ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಶಾಲಾ ಶಿಕ್ಷಣ ಇಲಾಖೆ ಉಳ್ಳಾಲ ತಾಲೂಕು ಆಡಳಿತ ಉಳ್ಳಾಲ ನಗರಸಭೆ ಕೋಟೆಕಾರು ಪಟ್ಟಣ ಪಂಚಾಯತ್ ಮತ್ತು ಸೋಮೇಶ್ವರ ಪುರಸಭೆಯ ಸಂಯುಕ್ತ ಆಶಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಉಳ್ಳಾಲ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಆಗಸ್ಟ್ ಮೂವತ್ತ ಒಂದರಂದು ಮಂಗಳೂರು ವಿಶ್ವವಿದ್ಯಾಲಯದ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಪುರುಷರಿಗೆ ವಾಲಿಬಾಲ್ ಕಬಡ್ಡಿ ಖೋ ಫುಟ್ಬಾಲ್ ಥ್ರೋಬಾಲ್ ಯೋಗಾಸನ ಮತ್ತು ಅಥ್ಲೆಟಿಕ್ಸ್ನಲ್ಲಿ ವಿವಿಧ ಚಿಕಿತ್ಗಳು ಗುಂಡೆ ಸೇತ ವಿವಿಧ ತ್ರಿಚಿಕಿತಾ ಜಾವಲಿನ ಎಸೆತ ಚಕ್ರ ಎಸೆತ ಮಹಿಳೆಯರಿಗೆ ವಾಲಿಬಾಲ್ ಕಬಡ್ಡಿ ಖೋ ಥ್ರೋಬಾಲ್ ಮುಂತಾದ ಕ್ರೀಡಾಕೂಟಗಳು ನಡೆಯಲಿದೆ ಅಂತ ಅವರು ತಿಳಿಸಿದರು ಸದರ ಕ್ರೀಡಾಕೂಟಕ್ಕೆ ನಮ್ಮ ಜಿಲ್ಲಾಧಿಕಾರಿಗೆ ನಮ್ಮ ಯುವ ಯುವ ಸಬಲೀಕರಣ ಮತ್ತು ನಮ್ಮ ತಾಲೂಕು ಇಲಾಖೆಯಿಂದ ಇವರನ್ನ ನಮ್ಮ ತಾಲೂಕಿಗೆ ತ್ಯಾಗಂ ಅವರನ್ನು ನೋಡಲ್ ಅಧಿಕಾರಿನ ಮಾಡಿದ್ದಾರೆ ಈ ಒಂದು ದಸರಾ ಕ್ರೀಡಾಕೂಟ ಮೈಸೂರು ದಸರಾ ತಮಗೆಲ್ಲ ಗೊತ್ತಿದೆ ಯಾವ ರೀತಿ ವೈಭವಪೂರ್ಣವಾಗಿ ನಡೆಯುತ್ತದೆ ಅಂತೇಳಿ ಅದನ್ನು ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ಪ್ರತಿ ಬಾರಿ ಕೂಡ ರಾಜ್ಯ ಮಟ್ಟದಲ್ಲಿ ಒಂದು ದಸರಾ ಕ್ರೀಡಾಕೂಟ ನಡೆಯುತ್ತದೆ ಅದರ ಪೂರ್ವಭಾವಿಯಾಗಿ ಜಿಲ್ಲಾ ಮಟ್ಟ ಅದರ ಪೂರ್ವಭಾವಿಯಾಗಿ ಮತ್ತೆ ತಾಲೂಕು ಮಟ್ಟ ಅಂತೇಳಿ ಈ ಜಿಲ್ಲಾ ಮಟ್ಟ ಏಳು ತಾರೀಕಿಗೆ ಮಂಗಳೂರು ಮಂಗಳ ಕ್ರೀಡಾಂಗಣದಲ್ಲಿ ನಡೆಯುತ್ತದೆ ವಿಶೇಷವಾಗಿ ತಾಲೂಕು ಕ್ರೀಡಾಕೂಟ ನಮ್ಮ ಉಳ್ಳಳ ತಾಲೂಕು ಕ್ರೀಡಾಕೂಟ ಮಂಗಳೂರು ವಿಶ್ವವಿದ್ಯಾನಿಲಯದ ಮಂಗಳ ಕ್ರೀಡಾಂಗಣದಲ್ಲಿ ನಿಮಗೆಲ್ಲ ಗೊತ್ತಿದೆ ಹೊಸ ಕ್ರೀಡಾಂಗಣ ಇದೆ ಅಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ನಾಳೆದು ಮೂವತ್ತೊಂದು ತಾರೀಕಿಗೆ ಹಮ್ಮಿಕೊಂಡಿದ್ದೇವೆ ಇದು ಸಂಪೂರ್ಣವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ದಕ್ಷಿಣ ಕನ್ನಡ ಜಿಲ್ಲೆ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಉಳ್ಳಳ ತಾಲೂಕು ಆಡಳಿತ ಹೀಗೆ ನಾವೆಲ್ಲರೂ ಸೇರಿಕೊಂಡು ಈ ಕ್ರೀಡಾಕೂಟವನ್ನು ಬಹಳ ಶಿಸ್ತುಬದ್ಧವಾಗಿ ವ್ಯವಸ್ಥಿತವಾಗಿ ಹಮ್ಮಿಕೊಂಡು ಬಂದಿದ್ದೇವೆ ಅದೇ ರೀತಿ ಕೂಡ ಈ ವರ್ಷ ಕೂಡ ಮಾನ್ಯ ತಹಸೀಲ್ದಾರರು ಇರು ಆಗಿರ್ಬೋದು ಕಾರ್ಯನಿರ್ವಾಹಕ ಅಧಿಕಾರಿಗಳು ಉಳ್ಳಾಲ ನಗರಸಭೆ ಎಲ್ಲ ಒಟ್ಟಿಗೆ ಸೇರಿಕೊಂಡೇ ಮಾಡೋದು ಇವರ ಮುಂದಾಳತ್ವದಲ್ಲಿ ನಾಲ್ದು ನಡೆಯುತ್ತದೆ ಮುಖ್ಯವಾಗಿ ಇದು ಓಪನ್ ಆಗಿ ಓಪನ್ ಟು ಹಾಲ್ ಅಂತ ಹೇಳಿದಾಗ ಎಲ್ಲ ವಯೋಮಿತಿಯಲ್ಲಿ ಯಾವುದೇ ವಯೋಮಿತಿ ನಿಗದಿತವಾಗಿಲ್ಲ ಎಲ್ಲರೂ ಕೂಡ ಪುರುಷರು ಮಹಿಳೆಯರು ಒಟ್ಟಿಗೆ ಸೇರಿಕೊಂಡು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ಬೋದು ಪುರುಷರ ವಿಭಾಗದಲ್ಲಿ ವಾಲಿಬಾಲ್ ಕಬಡ್ಡಿ ಖೋ ಖೋ ಫುಟ್ಬಾಲ್ ತ್ರೋಬಾಲ್ ಮತ್ತು ಯೋಗಾಸನ ಸ್ಪರ್ಧೆ ನಡೆಯುತ್ತದೆ ಅಥ್ಲೆಟಿಕ್ಸ್ನಲ್ಲಿ ನೂರು ಮೀಟ್ರ್ ಇನ್ನೂರು ಮೀಟ್ರು ನಾಲ್ಕುನೂರು ಎಂಟುನೂರು ಸಾವಿರದ ಐನೂರು ಐದು ಸಾವಿರ ಮತ್ತು ಹತ್ತು ಸಾವಿರ ಮೀಟರ್ ಓಟ ಮತ್ತು ಉದ್ದ ಜಿಗಿತ ಎತ್ತರ ಜಿಗಿತ ಗುಂಡೆಸೆತ ತ್ರಿವಿಧ ಜಿಗಿತ ಮತ್ತು ಜಾವ್ಲಿನಿಯ ಸೇತ ಚಕ್ರ ಎಸೆತ ಒನ್ ಟನ್ ಹಡಿಲ್ಸು ಫೋರ್ ಇಂಟು ಹಂಡ್ರೆಡ್ ಮೀಟ್ರ್ ಇಲೆ ಮತ್ತು ಫೋರ್ ಇಂಟು ಫೋರ್ ಹಂಡ್ರೆಡ್ ಮೀಟ್ರ್ ಇಲೆಗಳು ಇದು ಪುರುಷರ ವಿಭಾಗದಲ್ಲಿ ನಡೆಯುತ್ತದೆ ಮಹಿಳೆಯರ ವಿಭಾಗದಲ್ಲಿ ಮುಖ್ಯವಾಗಿ ವಾಲಿಬಾಲ್ ಕಬಡ್ಡಿ ಖೋ ಖೋ ಥ್ರೋಬಾಲ್ ಯೋಗಾಸನ ಮತ್ತು ಅಥ್ಲೆಟಿಕ್ಸ್ನಲ್ಲಿ ನೂರು ಮೀಟ್ರ್ ಇನ್ನೂರು ಮೀಟ್ರ್ ನಾಲ್ಕುನೂರು ಮೀಟ್ರ್ ಎಂಟುನೂರು ಮೀಟ್ರ್ ಓಟ ಸಾವಿರದ ಐನೂರು ಮೀಟ್ರ್ ಓಟ ಮೂರು ಸಾವಿರ ಮೀಟ್ರ್ ಓಟ ಉದ್ದ ಜಿಗಿತ ಎತ್ತರ ಜಿಗಿತ ಗುಂಡೆ ಸೇತ ತ್ರಿವಿಧ ಜಿಗಿತ ಜಾವಲಿನ ಸೇತ ಚಕ್ರ ಎಸೆತ ನೂರು ಮೀಟ್ರ್ ಹಡಲ್ಸ್ ಮತ್ತು ಫೋರ್ ಇಂಟು ಮೀಟರ್ ಮತ್ತು ಫೋರ್ ಇಂಟು ಫೋರ್ ನೆಂಡ್ ಮೀಟರ್ ಇಲೆ ಇಷ್ಟು ಸ್ಪರ್ಧೆಗಳು ಪುರುಷರಿಗೆ ಮತ್ತು ಮಹಿಳೆಯರಿಗೆ ನಡೆಯುತ್ತದೆ ಹಾಗೂ ತಾಲೂಕು ಮಟ್ಟದಲ್ಲಿ ಪ್ರಥಮ ಮತ್ತು ದ್ವಿತೀಯ ಈ ವೈಯಕ್ತಿಕ ಏನು ಅಥ್ಲೆಟಿಕ್ಸ್ ಇದೆ ಅದರಲ್ಲಿ ಪ್ರಥಮ ಮತ್ತು ದ್ವಿತೀಯ ಪಡೆದವರು ನಾಲ್ಕು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಲಿಕ್ಕೆ ಅರ್ಹತೆಯನ್ನು ಪಡೆಯುತ್ತಾರೆ ಮತ್ತು ಗುಂಪು ಸ್ಪರ್ಧೆಯಲ್ಲಿ ಪ್ರಥಮ ಪಡೆದವರು ಮಾತ್ರ ಗುಂಪು ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಅರ್ಹತೆಯನ್ನು ಪಡೆಯುತ್ತಾರೆ ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಇವತ್ತು ಪತ್ರಿಕೋಷ್ಠಿಯನ್ನು ಆದಷ್ಟು ಬೇಗ ಕರೆಯುತ್ತೇವೆ ಯಾಕೆ ಅಂತ ಹೇಳಿದರೆ ಇದು ಮೊದಲೆಲ್ಲ ನೇರವಾಗಿ ಆನ್ ದಿ ಸ್ಪಾಟ್ ಎಂಟ್ರಿಯನ್ನು ಹಾಗೆ ಬೆಳಗ್ಗೆ ನೋಂದಣಿಯನ್ನು ಮಾಡಿಕೊಳ್ತಾ ಇದ್ದರು ಆದರೆ ಈ ವರ್ಷ ಏನು ಮಾಡಿದ್ದಾರೆ ರಾಜ್ಯ ಹಂತದಲ್ಲೇ ಇದಕ್ಕೆ ನಾವು ಒಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿದ್ದಾರೆ ಅಥವಾ ಈಗಾಗಲೇ ಸ್ಪೋರ್ಟ್ಸ್ ಕೋಡ್ ಅಂತೇಳಿ ಒಂದು ಹಾಕಿದ್ದಾರೆ ಅದರಲ್ಲಿ ನೀವು ಖಂಡಿತ ವೆಬ್ ವೆಬ್ ಫೋಟೋಲ್ ಆಗಿರ್ಬೋದು ಮೊಬೈಲ್ ಆ್ಯಪ್ ಅಂತೇಳಿ ಈ ಎರಡು ಆ್ಯಪ್ ಮುಖೇನ ಈ ಭಾಗವಹಿಸುವವರು ಮೊದಲೇ ನೋಂದಣಿ ಮಾಡಿಕೊಳ್ಬೇಕು ಹಾಗಾಗಿ ಇವತ್ತು ಉಳ್ಳಾಲ ತಾಲೂಕಲ್ಲಿ ಸಮಯ ಗೊತ್ತಿರೋ ಹಾಗೆ ಹದಿನೇಳು ಗ್ರಾಮ ಪಂಚಾಯತ್ಗಳೆಲ್ಲ ಇವೆ ಅಲ್ಲಿ ಉಳ್ಳಾಲ ನಗರಸಭೆ ಆಗಿರ್ಬೋದು ಪುರಸಭೆ ಆಗಿರ್ಬೋದು ಪಟ್ಟಣ ಪಂಚಾಯತ್ ಆಗಿರ್ಬೋದು ಇದಿಷ್ಟು ವ್ಯಾಪ್ತಿಗೆ ಒಳಪಟ್ಟಂಥ ಆಟಗಾರರು ಈ ಒಂದು ಕ್ಯೂ ಆರ್ ಕೋಡ್ ಮುಖೇನ ನೋಂದಣಿ ಮಾಡಿಕೊಳ್ಬೇಕು ಮೊದಲೇ ಅವತ್ತು ಎಲ್ಲಿಯಾದರೂ ಬೆಳಗ್ಗೆ ಬಂದವರು ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಮೊದಲು ನಾವು ನೋಂದಣಿ ಮಾಡಿಕೊಂಡೇ ಮತ್ತೆ ಅವರಿಗೆ ಆಡಲಿಕ್ಕೆ ಆಟ ಆಡಲಿಕ್ಕೆ ಅವಕಾಶವನ್ನು ಕೊಡ್ತೇವೆ ಹಾಗಾಗಿ ಇವತ್ತು ಪತ್ರಿಕಾ ಮಾಧ್ಯಮದವರು ಪ್ರತಿನಿಧಿಗಳು ದೃಶ್ಯ ಮಾಧ್ಯಮದವರು ಇದನ್ನು ಹೆಚ್ಚಿನ ರೀತಿಯಲ್ಲಿ ವ್ಯಾಪಕವಾಗಿ ಪ್ರಚಾರ ಕೊಟ್ಟು ಕಳೆದ ವರ್ಷ ಒಂದು ಸಾವಿರಕ್ಕೂ ಅಧಿಕ ಮಂದಿ ಭಾಗವಹಿಸಿದರು ಮುಖ್ಯವಾಗಿ ಅದರಲ್ಲಿ ನಮ್ಮ ತಹಸೀಲ್ದಾರ್ ಅವರು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಂದಾಲತ್ವದಲ್ಲಿ ಅವರು ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಮೊದಲೇ ಮಾಹಿತಿಯನ್ನು ಕೊಟ್ಟು ಎಲ್ಲ ಗ್ರಾಮ ಪಂಚಾಯಿತಿಗಳು ಪಿ ಡಿ ಒ ಅವರು ಕಾರ್ಯದರ್ಶಿಗಳು ಪಂಚಾಯತ್ನ ಉಪಾಧ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳ ಮುಂದಾಲತ್ವದಲ್ಲಿ ಹಲವಾರು ತಂಡಗಳು ಭಾಗವಹಿಸಿದವು ಒಂದು ಸಾವಿರಕ್ಕೂ ಮುಖಿ ಪಾರ್ಟಿಸಿಪೆಂಟ್ಸು ಅಧಿಕಾರಿಗಳು ಮತ್ತು ನಮ್ಮ ಕ್ರೀಡಾಪಟುಗಳು ಭಾಗವಹಿಸಿ ಆ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ ಅದೇ ಅದೇ ರೀತಿ ಈ ಬಾರಿ ಕೂಡ ಒಳ್ಳೆಯ ರೀತಿಯಲ್ಲಿ ಪ್ರಚಾರ ಮಾಡಬೇಕು ಪ್ರಚಾರ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸುವ ಹಾಗೆ ಮಾಡಬೇಕು ಅಂತೇಳಿ ಎಲ್ಲ ಪತ್ರಿಕಾ ಪ್ರತಿನಿಧಿಗಳಲ್ಲಿ ಆತ್ಮೀಯವಾದ ವಿನಂತಿಯನ್ನು ಮಾಡಿಕೊಳ್ತೇನೆ ವಿಶೇಷವಾಗಿ ಕೆಲವೊಂದು ಸ್ಪರ್ಧೆಗಳು ಸುಮಾರು ಏಳು ಸ್ಪರ್ಧೆಗಳು ಸರಿ ಏಳು ಸ್ಪರ್ಧೆಗಳು ನೇರವಾಗಿ ಜಿಲ್ಲಾ ಹಂತದಲ್ಲಿ ಭಾಗವಹಿಸ್ತೇವೆ ಹಾಕಿ ಆಗಿರ್ಬೋದು ಬಾಸ್ಕೆಟ್ಬಾಲ್ ಆಗಿರ್ಬೋದು ಕುಸ್ತಿ ಬ್ಯಾಡ್ಮಿಂಟನ್ ಹ್ಯಾಂಡ್ಬಾಲ್ ಟೇಬಲ್ ಟೆನ್ನಿಸ್ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಗಳು ಇದೆಲ್ಲವೂ ತಾಲೂಕು ಹಂತದಲ್ಲಿ ನಡೆಯೋದಿಲ್ಲ ನೇರವಾಗಿ ಜಿಲ್ಲಾ ಹಂತದಲ್ಲಿ ಭಾಗವಹಿಸುವ ಇಂತಹ ಕ್ರೀಡಾಪಟುಗಳು ನಮ್ಮ ತಾಲೂಕಲ್ಲಿ ಇದ್ದರೆ ಅವರು ನೇರವಾಗಿ ಏಳು ತಾರೀಕಿಗೆ ಜಿಲ್ಲಾ ಹಂತದ ಸ್ಪರ್ಧೆ ಮಂಗಳ ಕ್ರೀಡಾಂಗಣದಲ್ಲಿ ನಡೆಯುತ್ತಿದೆ ಅಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ವಿನಂತಿ ಮಾಡಿಕೊಳ್ತಾ ಈ ಮೂವತ್ತೊಂದು ತಾರೀಕಿಗೆ ನಡೆಯತಕ್ಕಂಥ ಈ ತಾಲೂಕು ಹಂತದ ಏನು ಉಳ್ಳಾಲ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಸ್ಪರ್ಧೆ ಇದೆ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಭಾಗವಹಿಸಿ ನಮ್ಮ ತಾಲೂಕನ್ನು ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಪ್ರತಿನಿಧಿಸುವಂತೆ ನೀವೆಲ್ಲರೂ ನಮಗೆ ಸಹಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ ಸ್ಪರ್ಧಾಳುಗಳು ಸ್ಪರ್ಧಾ ದಿನದಂದು ಬೆಳಗ್ಗೆ ಗಂಟೆ ಎಂಟು ಮೂವತ್ತಕ್ಕೆ ಕ್ರೀಡಾಂಗಣದಲ್ಲಿ ಹಾಜರಿರಬೇಕು ಎಂದು ತಿಳಿಸಲಾಗಿದೆ ರಕ್ಷಣಾ ಪಡೆ ಅರೆ ರಕ್ಷಣಾ ಪಡೆ ಅರಣ್ಯ ಅಗ್ನಿಶಾಮಕ ಸರ್ವಸ್ತ್ರಧಾರಿ ಸೇವೆಗಳಿಗೆ ಸೇರಿದ ಕ್ರೀಡಾಪಟುಗಳು ಈ ಕ್ರೀಡಾಟದ ಭಾಗಗಳು ಅರಲಿಲ್ಲ ಕರ್ನಾಟಕ ರಾಜ್ಯದಲ್ಲಿ ವಾಸಿಸುವ ಕ್ರೀಡಾಪಟುಗಳು ಮಾತ್ರ ಸ್ಪರ್ಧಿಸಲು ಅರ್ಹರಿರುತ್ತಾರೆ ಒಬ್ಬ ಕ್ರೀಡಾಪಟು ಅಥವಾ ತಂಡ ಯಾವುದೇ ಜಿಲ್ಲೆಯಲ್ಲಿ ಒಂದು ತಾಲೂಕಿನಿಂದ ಭಾಗವಹಿಸಿದ ನಂತರ ಬೇರೆ ತಾಲೂಕಿನಿಂದ ಭಾಗವಹಿಸಲು ಅವಕಾಶ ಇರುವುದಿಲ್ಲ ತಾಲೂಕು ಮತ್ತು ಜಿಲ್ಲೆಯ ದಸರಾ ಸ್ಪರ್ಧೆಗಳಲ್ಲಿ ಆಯಾ ಜಿಲ್ಲೆಯ ಕ್ರೀ ಕ್ರೀಡಾಪಟುಗಳು ಮಾತ್ರ ಭಾಗವಹಿಸಲು ಅವಕಾಶವಿರುತ್ತದೆ ಕ್ರೀಡಾಪಟುಗಳು ಪ್ರತಿನಿಧಿಸುವ ತಾಲೂಕು ಜಿಲ್ಲೆಯ ಸ್ಥಳೀಯವಾದ ದೃಢೀಕರಣದ ಬಗ್ಗೆ ದಾಖಲೆಗಳನ್ನು ಸಲ್ಲಿಸುವುದು ಕಡ್ಡಾಯವಾಗಿರುತ್ತದೆ ದಸರಾ ಕ್ರೀಡಾಕೂಟವು ಮುಕ್ತ ಸ್ಪರ್ಧೆಯಾಗಿದ್ದು ಯಾರೂ ಕೂಡ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಸೋರ್ಪಡಿಸಲು ವೇದಿಕೆ ಸಿಕ್ಕಂತಾಗಿದೆ ಇದನ್ನು ಉಳ್ಳಾಳದ ಜನ ಜನತೆ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸ್ತೇವೆ ಹಾಗೆ ಇದೇ ಮೂವತ್ತೊಂದನೇ ತಾರೀಕು ಭಾನುವಾರ ದಿನ ಮಂಗಳ ಮಂಗಳೂರು ವಿಶ್ವವಿದ್ಯಾಲಯದ ಕ್ರೀಡಾಂಗಣದಲ್ಲಿ ನಮ್ಮ ಉಳ್ಳಾಳ ತಾಲೂಕಿನ ದಸರಾ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗ್ತಾಯಿದೆ ನಾವೆಲ್ಲರೂ ಕೂಡ ತಮ್ಮಲ್ಲಿ ಉಳ್ಳಾಳದ ಸಾರ್ವಜನಿಕರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳಿರ್ಬೋದು ನಮ್ಮ ಹದಿನೇಳು ಗ್ರಾಮ ಪಂಚಾಯಿತಿ ಪ್ಲಸ್ ನಗರಸಭೆ ಪುರಸಭೆ ಪಟ್ಟಣ ಪಂಚಾಯತ್ಗಳ ಚುನಾಯಿತ ಪ್ರತಿನಿಧಿಗಳಿರ್ಬೋದು ಮತ್ತು ನಮ್ಮೆಲ್ಲ ಯುವಕರು ಯುವ ಸಂಘಗಳು ಸಾಕಷ್ಟು ಇದೆ ನಮ್ಮಲ್ಲಿದೆ ದಯವಿಟ್ಟು ನಮ್ಮ ಉಲ್ಲಾಳ ತಾಲೂಕಿನ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಇಲ್ಲಿ ನಾವು ತಾಲೂಕಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಾವು ವಿನ್ನರ್ಸ್ ಆದರೆ ಮಾತ್ರ ನಾವು ಜಿಲ್ಲಾ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಭಾಗವಹಿಸೋದಕ್ಕೆ ಅವಕಾಶ ಇರುವಂಥದ್ದು ಹಾಗಾಗಿ ತಾಲೂಕ್ ಮಟ್ಟದ ಏನು ದಸರಾ ಕ್ರೀಡಾಕೂಟ ಇದೆ ಅದು ತುಂಬ ಇಂಪಾರ್ಟೆಂಟ್ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ನರ್ಸ್ ಆದವರು ಮಾತ್ರ ಡಿಸ್ಟಿಕ್ ಲೆವೆಲಿಗೆ ಹೋಗಲಿಕ್ಕೆ ಸಾಧ್ಯ ಇದೆ ಹಾಗಾಗಿ ಹೆಚ್ಚಿನ ಜನತೆ ಹೆಚ್ಚಿನ ಯುವ ಸಂಘಟನೆಗಳು ಮತ್ತು ಯುವಕರು ನಮ್ಮ ಉಲ್ಲಾಳ ತಾಲೂಕಿನ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸೋದ್ರ ಮೂಲಕ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಹೆಚ್ಚಿನ ಬಹುಮಾನಗಳನ್ನು ತಗೊಂಡು ನಮ್ಮ ಉಲ್ಲಾಳದ ಕೀರ್ತಿಯನ್ನು ಮತ್ತೂ ಹೆಚ್ಚು ಮಾಡಬೇಕಂತೇಳಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೇವೆ ಥ್ಯಾಂಕ್ ಯು ಇವತ್ತು ನಾವು ಉಳ್ಳಾಲ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಏನು ಮೂವತ್ತೊಂದು ತಾರೀಕಿಗೆ ಇದೇ ತಿಂಗಳು ಮೂವತ್ತೊಂದು ತಾರೀಕಿಗೆ ಮಂಗಳೂರು ವಿಶ್ವವಿದ್ಯಾನಿಲಯದ ಮೈದಾನದಲ್ಲಿ ನಡೆಯಲಿಕ್ಕಿದೆ ಅದರ ಪ್ರಯುಕ್ತವಾಗಿ ಜ ಸಾರ್ವಜನಿಕರಿಗೆ ಹಾಗೂ ನಮ್ಮ ಕ್ರೀಡಾ ಎಲ್ಲ ಕ್ರೀಡಾಪಟುಗಳಿಗೆ ಮಾಹಿತಿ ಒದಗಿಸುವ ಸಲುವಾಗಿ ಇವತ್ತು ಏನು ಗೋಷ್ಠಿಯನ್ನು ನಾವು ಏನು ಹಮ್ಮಿಕೊಂಡಿದ್ದೇವೆ ಇದರ ಒಂದು ದಸರಾ ತಾಲೂಕು ಮಟ್ಟದ ದಸರಾ ಕೂಟದ ಕ್ರೀಡಾಕೂಟದ ಅಧ್ಯಕ್ಷರಾದಂಥ ನಮ್ಮ ತಾಲೂಕಿನ ಉಳ್ಳಾಲ ತಾಲೂಕು ದ ತಾಲೂಕು ದಂಡಾಧಿಕಾರಿಯಾದಂತಹ ಹಾಗೂ ತಹಶೀಲ್ದಾರ್ ಆದಂತಹ ಶ್ರೀಯುತ ಪ್ರಶಾಂತ್ ಪಾಟೀಲ್ ಸರ್ಗೆ ನಾನು ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ ಹಾಗೂ ಈ ನಮ್ಮ ಉಳ್ಳಲ ತಾಲೂಕಿನ ತಾಲೂಕ್ ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಶ್ರೀಯುತ ಗುರುದತ್ ಸರ್ ಅವರಿಗೂ ನಾನು ಈ ಬಗ್ಗೆ ಒಂದು ಕ್ರೀಡಾಕೂಟದ ಬಗ್ಗೆ ಒಂದು ಮಾಹಿತಿ ಒದಗಿಸಿಕೊಟ್ಟಂಥ ಸರ್ ಅವರಿಗೂ ನಾನು ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತಾ ಹಾಗೂ ಈ ಒಂದು ನಮ್ಮ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಯಶಸ್ವಿಯಾಗಲು ಸಹಕರಿ ಪ್ರತಿ ಲಾಸ್ಟು ಲಾಸ್ಟ್ ಇಯರ್ ಕೂಡ ನಾವು ಇಲ್ಲಿ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ ಅದರ ಒಂದು ರೂವಾರಿಯಾದಂತಹ ಹಾಗೂ ಈ ಒಂದು ದಸರಾ ಕ್ರೀಡಾಕೂಟದ ಒಂದು ಎಲ್ಲ ಚಟುವಟಿಕೆಗಳನ್ನು ಕೊಡಲಿಕ್ಕೆ ಹಾಗೂ ಮುಂಚೂಣಿಯಲ್ಲಿರುವಂಥ ನಮ್ಮ ಸ್ನೇಹಿತರಾದಂಥ ಶ್ರೀಯುತ ತ್ಯಾಗಂ ಸರ್ ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಅನುಪಿಸ್ತಾ ಇದ್ದೇನೆ ಹಾಗೂ ಈ ತಾಲೂಕಿನ ನಮ್ಮ ಈ ಗ್ರಾಮ ಬೆಳ್ಮ ಗ್ರಾಮ ಪಂಚಾಯತ್ನ ಒಂದು ಹಾಲ್ ಒದಗಿಸಿಕೊಟ್ಟು ಹಾಗೂ ಸಹಕರಿಸಿ ಒಂದು ನಮಗೆ ಸ್ವಾಗತ ಭಾಷಣ ಮಾಡಿದಂತಹ ಹಾಗೂ ಈ ಕ್ರೀಡಾಕೂಟವನ್ನು ದಲ್ಲಿ ಭಾಗವಹಿಸಲು ಎಲ್ಲ ಈ ಬೆಳ್ಮ ಬೆಳ್ಮ ಗ್ರಾಮ ಪಂಚಾಯತ್ನ ಎಲ್ಲ ಕ್ರೀಡಾಪಟುಗಳಿಗೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿಯನ್ನು ಒದಗಿಸಿ ಸಹಕರಿಸಿರುವಂಥ ಸಹಕರಿಸಲು ಪ್ರಯತ್ನಿಸಿರುವಂತಹ ನಮ್ಮ ನೆಚ್ಚಿನ ಸ್ನೇಹಿತ ಹಾಗೂ ಈ ಗ್ರಾಮ ಪಂಚಾಯತ್ ಪಂಚಾಯತ್ ಅಭಿವೃದ್ಧಿ ಅಂತ ಶ್ರೀಯುತ ರಮೇಶ್ ಅವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ ಹಾಗೂ ಈ ಬಂದ ಇಲ್ಲಿ ನಮ್ಮ ಈ ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಈ ಒಂದು ಎಲ್ಲರಿಗೂ ಈ ಬಗ್ಗೆ ಒಂದು ದಸರಾ ಕ್ರೀಡಾಕೂಟದ ಬಗ್ಗೆ ಎಲ್ಲರಿಗೂ ಒಂದು ಮಾಹಿತಿಯನ್ನು ತಮ್ಮ ಮೂಲಕ ಒದಗಿಸಿಕೊಡಬೇಕು ಅಂತೇಳಿ ಹಾಗೂ ಒಂದು ಒಳ್ಳೆಯ ಒಂದು ದಸರಾ ಕೂಟ ಕ್ರೀಡಾಕೂಟ ನೆರವೇರಬೇಕು ಅಂತ ಹೇಳ್ಕೊಂಡು ನಿಮ್ಮ ಎಲ್ಲ ಒಂದು ಸಹಕಾರ ಕೇಳ್ಕೊಳ್ತಾ ಉಳ್ಳಾಲ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಗುರುದತ್ ಯಮನ್ ಉಳ್ಳಾಲ ನಗರಸಭೆಯ ಪೌರಾಯುಕ್ತ ನಮ್ಮ ಹೆಗಡೆ ಬಿಳ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಮೇಶ್ ನಾಯ್ಕ್ ಸುದ್ದಿಗೋಷ್ಠಿಯಲ್ಲಿದ್ದರು